ಇವತ್ತು ಬಿಜೆಪಿದವ್ರು ಪ್ರತಾ ಇದಾರೆ ಇಲ್ಲಿವರೆಗೂ ಆರೋಪಿಗಳನ್ನು ಬಂಧನ ಮಾಡೋ ಕೆಲಸ ಕೂಡ ಆಗಿಲ್ಲ ಒಬ್ಬ ಆರೋಪಿ ಶಾಸಕ ಚೆನ್ನಡಿ ಪಾಂಡಿತನೂರು ಅವರು ಇವತ್ತು ಹೋಮ್ ಮಿನಿಸ್ಟರ್ ಅವರು ಕೂಡ ಖುದ್ದು ಭೇಟಿಯಾಗಿದ್ದಾರೆ ಅಲ್ಲಿ ಅವರು ಭೇಟಿಯಾಗಿದ್ದಾರೆ ಇಲ್ಲಿ ಬಿಜೆಪಿದವ್ರು ಎಲ್ಲ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಇಲ್ಲಿವರೆಗೂ ಅರೆಸ್ಟ್ ಆಗೋ ಕೆಲಸ ಆಗ್ತಾ ಇಲ್ಲ ರಾಜ್ಯದಲ್ಲಿ ದಲಿತ ಅಧಿಕಾರಿಗಳ ರಕ್ಷಣೆ ಆದ ಅಥವಾ ಇಲ್ಲ ನಿಮಗೆ ಗೊತ್ತಾಗ್ತದೆ ಕರ್ನಾಟಕ ರಾಜ್ಯದಲ್ಲಿ ದಲಿತ ಅಧಿಕಾರಿಗಳಿಗೆ ಯಾವುದೂ ರಕ್ಷಣೆ ಇಲ್ಲ ಯಾಕಂತಂದ್ರೆ ಒಬ್ಬ ಆರೋಪಿ ಇರುವಂಥ ಶಾಸಕರು ಹೋಗಿ ಮುಖ್ಯಮಂತ್ರಿಗಳಿಗೆ ಭೇಟಿ ಆಗ್ತಾರೆ ಅವರೇ ತಮ್ಮ ಇಲ್ಲ ಅವರೇ ತಮ್ಮ ಒಂದು ಬೈಟಲ್ಲಿ ಹೇಳ್ತಾರೆ ಮಾಧ್ಯಮ ಬೈಟಲ್ಲಿ ಕೇಳಿದ್ವಿ ನಾವು ಹೋಮ್ ಮಿನಿಸ್ಟ್ರಿ ಭೇಟಿಯಾಗಿದ್ದೇವೆ ಹೋಮ್ ಮಿನಿಸ್ಟ್ರ್ ವಿಶ್ ಮಾಡಿದ್ದಾರೆ ಏನೂ ಚಿಂತೆ ಮಾಡ್ಬೋಣ ನಿಮ್ಗೆ ಗೊತ್ತಿದ್ದೀವಿ ಅಂತ ಹೋಮ್ ಮಿನಿಸ್ಟ್ರ್ ಸಿ ಎಂ ಹೇಳಿದ್ದಾರೆ ಅಂತ ಮೇಲೆ ಮತ್ತು ಏನಿದು ಯಾವ ನ್ಯಾಯ ಯಾವ್ದಂತ ಸರ್ಕಾರ ಅವರು ನಟನೆ ಮಾಡ್ತಾರೆ ಅಲ್ಲರಿ ಅವರೇ ನಾನು ಹೇಳಿದ ಹೇಳಿಕೆ ಇದೆ ರಾಜುಗೋಳ ಆಗಲಿ ವಿರೋಧ ಪಕ್ಷದವರು ಅಂತ ಹೇಳಿಕೆ ಅಲ್ಲ ಆರೋಪಿ ಶಾಸಕರೇ ಹೇಳಿಕೆ ಕೊಟ್ಟಿದ್ದಾರೆ ಅದು ನಿಮ್ಮ ಮಾಧ್ಯಮದಲ್ಲೇ ಕೊಟ್ಟಿದ್ದಾರೆ ಬೇರೆ ನಮ್ಮೆಂದ್ರಿಗೆ ಮಾತಾಡಿದ್ದಲ್ಲ ಇಲ್ಲ ಯಾವುದೋ ಒಂದು ಮೈಕ್ ಹಿಡ್ಕೊಂಡು ಏನು ಭಾಷಣ ಮಾಡಿದ್ದಲ್ಲ ಇಲ್ಲ ನನಗೆ ಮುಖ್ಯಮಂತ್ರಿಗಳು ವಿಶ್ ಮಾಡಿದ್ದಾರೆ ಮಂತ್ರಿಯವ್ರು ವಿಶ್ ಮಾಡಿದ್ದಾರೆ ಮತ್ತು ಸ್ಪೆಸಿಫಿಕ್ ಆಗಿ ಹೆಸರು ಹೆಸತ್ಕೊಂಡೇ ಹೇಳಿದ್ದಾರೆ ಹೋಮ್ ಮಿನಿಸ್ಟ್ರವರು ನನಗೆ ವಿಶ್ ಮಾಡಿದ್ದಾರೆ ಏನು ಚಿಂತೆ ಅಂತ ಹೇಳಿದ್ದಾರೆ ಅಂತಂದ್ರೆ ಆರೋಪಿ ಶಾಲೆಯಲ್ಲಿ ಸರ್ಕಾರ ಅದೇ ರೇಟ್ ಕಾರ್ಡ್ ಫಿಕ್ಸ್ ಆಗಿಬಿಟ್ಟಿದೆ ಎಸ್ ಪಿ ಅವರಿಗೆ ಎರಡು ಕೋಟಿ ಡಿ ಎಸ್ ಪಿ ಅವರಿಗೆ ಒಂದು ಕೋಟಿ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಎಂಬತ್ತು ಲಕ್ಷ ಪಿ ಎಸ್ ಐಗೆ ನಲವತ್ತು ಲಕ್ಷ ಅಲ್ಲ ಈ ರೇಟ್ ಕಾರ್ಡ್ ಫಿಕ್ಸ್ ಮಾಡಿ ಅಲ್ಲಿಂದ ಮೇಲಿಂದ ನಡೆದ ಮೇಲೆ ಅವ್ರು ಏನು ರಕ್ಷಣೆ ಕೊಡೋಂಗಿಲ್ಲ ಈಗ ಇವತ್ತು ಯಾವುದೇ ಒಂದು ಗ್ರಾಮದಲ್ಲಿ ನೋಡ್ರಿ ಒಬ್ಬ ಪಿ ಎಸ್ ಐ ಇವತ್ತು ಜಾಬ್ ಮಾಡಕ್ಕೆ ಅಷ್ಟು ಕಷ್ಟಪಟ್ಟಿಲ್ಲ ಜಾಬ್ ಅಷ್ಟು ಕಷ್ಟಪಟ್ಟಿಲ್ಲ ಪೋಸ್ಟ್ ಏನೋ ಸೇರ್ಬೇಕಂದ್ರೆ ಜಾಬ್ಗೆ ಏನೋ ಓದಿ ಪಾಪ ಬಡವರು ಜೊತೆಗೂ ಓದಿ ಹೋಸ್ಟಿಂಗ್ ತಗೋಬೇಕಂದ್ರೆ ಎಷ್ಟು ಕಷ್ಟಪಡ್ತಿದ್ದಾರೆ ಇದ್ರ ಪರಿಸರ ಪರಿಸ್ಥಿತಿ ನೋಡ್ರಿ ಅವ್ರ ಮನೆಗೆ ಹೋದಾಗ ಹೋದಾಗ ಅವ್ರು ಕ್ಲಾಸ್ ಕಲಿಸೋ ಬ್ರೇಕ್ ಹೇಳ್ತಿದ್ರು ಅಣ್ಣ ನಮಗೆಲ್ಲ ಫೋನ್ ಮಾಡಿದ್ದು ನಾವು ಇಷ್ಟು ಎಲ್ಲಿ ಕೊಡೋದಾಗ್ತದೆ ನಾವು ಹತ್ತು ಸಾವಿರ ದುಡಿದ್ ಅಂತೇಳಿ ಹೇಳ್ತಿ ಬಂಗಾರ ಹೊತ್ತಿಟ್ಟು ದುಡ್ಡು ಹೊಂದಿದ್ದಾರೆ ಎರಡು ಎರಡು ಲಕ್ಷ ರೂಪಾಯಿ ಅವರು ಸ್ನೇಹಿತರೆಲ್ಲರೂ ಕೇಳಿದ್ದಾರೆ ಅವರು ಅವರು ಡಿಪಾರ್ಟ್ಮೆಂಟ್ ಆಫ್ ಇ ಎಸ್ ಐ ಸಂದರ್ಭದಲ್ಲಿ ಅನುಮಾನಾಸ್ಪದ ಸತ್ತಂತ ಸಂದರ್ಭದಲ್ಲಿ ಹೇಳಿ ಧರಣಿ ಕೂತ್ ಆಯ್ತು ಅಂದ್ರೆ ತುಂಬಾ ಗರ್ಭಿಣಿ ಒಂಬತ್ತು ತಿಂಗಳ ಗರ್ಭಿಣಿ ಹದಿನಾರು ಆದ್ಮೇಲೆ ಇವರು ಅವ್ರ ಡಿಪಾರ್ಟ್ಮೆಂಟ್ ಅವ್ರಿಗೆ ಕಂಪ್ಲೇಂಟ್ ತಗೋ ಅಂದ್ರೆ ಬೇರೆ ಡಿಪಾರ್ಟ್ಮೆಂಟ್ ಅವ್ರಿಗೆ ಏನ್ ರಕ್ಷಣೆ ಇದೆ ಮತ್ತೆ ಇವರೆಲ್ಲರೂ ಹೇಳಿ ಏನು ಅಂತ ಅನ್ಬಂದ್ರೆ ನಾವು ದಲಿತ ಪರ ಬಿ ಜೆ ದಲಿತ ವಿರೋಧಿಗಳು ನಾವು ದಲಿತ ಪರ ಮತ್ತೆ ದಲಿತ ಪರ ದಲಿತರು ದಲಿತಾರೆ ಹಗರಣನೂ ಲೂಟಿ ಹೊಡೋದು ದಲಿತರ ಅಣಹನೇ ಸಾಹಿತಿರೋದು ದಲಿತ ಅಧಿಕಾರಿಗಳಿಗೆ ಇವತ್ತು ಎಲ್ಲ ಕಡೆನು ಇವತ್ತು ಸುರ್ಪುರನಾಗೂ ಒಬ್ಬ ತಹಸೀಲ್ದಾರ್ನಾಗ ತಗೊಂಡ ಅವರು ದಲಿತರ ಅವ್ನು ತೊಗೊಂಬಂದ್ರೆ ಟೈಮ್ಗಿಂತ ಕಿಂತ ಮೊದಲೇ ಅವನಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ ಟ್ರಾನ್ಸ್ಫರ್ ಮಾಡಿದ ತಕ್ಷಣ ಹೋಗಿ ಕೇಟ ಸ್ಟೇ ತೊಗೊಂಬಂದ್ರೆ ಶಾಸಕರು ಅವರ ಆಪ್ತ ಸಾಹಿತ್ಯ ಹೋಗಿ ಅವನಿಗೇನು ಹಲ್ಲೆ ಮಾಡಿದ್ದಾರೆ ಅಂತ ಸುದ್ದಿ ನನಗೆ ಕೇಳಿಲ್ಲ ಅವನು ಇಮಿಡಿಯೇಟ್ಲಿ ಇಲ್ಲಿಂದ ಹೋಗೋಕ್ಕೆ ಹೆಂಗಿರ್ತೆ ಅಂತೇಳಿ ಅವರು ದಲಿತರೆ ಅಂದರೆ ಯಾರು ರಕ್ಷಣಾ ಕನ್ನಡಿಗೆ ರಕ್ಷಣೆ ಮಾಡುವಂಥ ಪರಿಸ್ಥಿತಿ ಸರ್ಕಾರದಲ್ಲಿದೆ ನಿಜಕ್ಕೂ ನಾವೆಲ್ಲರೂ ತೆರೆ ತಕ್ಕಂಥದ್ದು ಓಟ್ ಬೇಕಾದಾಗ ನಾವೆಲ್ಲರೂ ದಲಿತರು ಓಣಿಗೆ ಓದ್ತೀವಿ ಅವ್ರು ದಲಿತರು ಬಾಜು ಕೂಗುತ್ತೀವಿ ವೋಟ್ ಕೇಳ್ತೀವಿ ಆಮೇಲೆ ಎಮ್ ಎಲ್ ಎ ಟಿಕೆಟ್ ಬೇಕಾಗಿತ್ತಪ್ಪ ಅಂದ್ರೆ ಹೋಗಿ ತೆರಿಗೆ ಸಾಲಿ ಕಾಲು ಮುಗಿದ್ರೆ ಟಿಕೆಟ್ ಕೇಳ್ತೀವಿ ಗೆದ್ದ ಮೇಲೆ ಅದೇ ಕಾಲಿಂದ ಹೊತ್ತು ಹೊರಗಂಥ ಒಂದು ಕೆಲಸವನ್ನ ಇಲ್ಲಿ ಯಾರು ಏರಿಯಲ್ಲಿ ಆಗ್ತದೆ ನಿಜಕ್ಕೂ ತಪ್ಪು ಈ ಥರ ಆಗಬಾರ್ದು ಯಾಕಂದರೆ ಯಾರು ಜಾತಿಯ ಮೇಲೆ ಅಧಿಕಾರಿಗಳಿಗೆ ನಾವ್ಯಾರು ಇದು ಮಾಡಕ್ ಹೋಗ್ಬಾರ್ದೇ ಇಲ್ಲ ದಲಿತ ಬೇಡ ಅನ್ನೋ ಒಂದು ಕೆಲ ಏನು ಅದು ಅದನ್ನ ಹೇಳ್ಕೊಬಾರ್ದು ತಪ್ಪು ಆ ಸಂದೇಶ ಆಗ್ತದೆ ಜನರಿಗೆ ನಾವು ಕೊಡಕ್ಕೆ ಹೋಗ್ಬಾರ್ದು ಕೊಟ್ಟಾಗ ಬಹಳಷ್ಟು ಮುಂದೆ ಅನಾಹುತಗಳು ಆಗಂತ ನಿಮಗೂ ಗೊತ್ತದ ನಮಗೂ ಗೊತ್ತದ ಅವರು ಯಾರು ಬಂದು ಸಂಗಲೇ ಈಗ ಸುಮ್ಮನೆ ಏನು ಸಿ ಐ ಡಿ ಅಂತ ಹೇಳ್ತಾರೆ ಅದೇ ಸಿ ಐ ಡಿ ತನಿಖೆ ಅಂದ್ರೆ ಕಂಡು ವರ್ಷ ತಂತ್ರ ಮಾಡಕತ್ತೆ ಅವ್ರ ಮನೆ ಅವ್ರ ಮ ಫ್ಯಾಮ್ಲಿ ಹೋದವ್ರ ಅಣ್ಣ ಎಜುಕೇಟೆಡ್ ಎಮ್ ಎ ಮುಗಿಸೋದು ಬಿ ಎಡ್ ಎಮ್ ಎಡ್ ಎಮ್ ಎ ಮುಗಿಸಿದ ಡಬಲ್ ಡಿಗ್ರಿ ಓಲ್ಡ್ರು ಅವ ಹೇಳ್ತದ ಸರ್ ನಾವು ಯಾರು ಕೇಳಿದ್ವಿ ಸಿ ಬಿ ಐ ಸಿಐ ಕೇಳಿ ಸಿಬಿಐ ಕೊಡ್ಬೇಕಂತ ಮಾಡಕ್ಕೆ ಈಗ ಎಸ್ ಐ ಟಿ ಅವರು ಈಗ ಮಾಡಿದ ರಚನೆ ಮಾಡಿ ಆದ್ರೆ ನಾಗೇಂದ್ರ ಪಾತ್ರ ಅವ್ರ ಪಾತ್ರ ಇಲ್ಲ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಕೊಟ್ರೀ ಚಾರ್ಜ್ ಶೀಟ್ ಕೊಟ್ರ ಅಂತ ಕೇಳಿ ಆ ಥರ ಅವ್ರು ರಕ್ಷಣೆ ಮಾಡಕ್ ಕೊಟ್ಟಿದ್ದಾರೆ ಜನ ಹೆಚ್ಚೆದಾಗ್ತದೆ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯ ಸಾಹೇಬರಿಗೆ ಪರಮೇಶ್ವರ್ ಅವ್ರಿಗೆ ಯಾಕಂದ್ರೆ ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಸಾಕಷ್ಟು ಸಾಮಾನ್ಯ ಜನರು ಬಾಳವ್ರ ಮೇಲೆ ವಿಶ್ವಾಸ ಇಟ್ಟರು ದಯವಿಟ್ಟು ಇಂಥವ್ರನ್ನ ಬೆನ್ನತ್ತಿ ಕೆಡಕ್ಕೆ ಹೋಗ್ಬೇಡ್ರಿ ಯಾಕಂತಂದ್ರೆ ಇವರೆಲ್ಲ ಬಂದಿರೋದು ನಿಮ್ಮ ಹೆಸರು ಮೇಲೆ ಅಧಿಕಾರಕ್ಕೆ ಈಗ ಬರೋದು ನಿಮಗೆ ಕಳಂಕ ಮೊದಲು ಇಂಥ ಶಾಸಕರ ಬಂದ ಕೆಲಸವನ್ನು ಮಾಡ್ರಿ ಯಾಕಂದ್ರೆ ದಲಿತರು ನನ್ನ ಕ್ಷೇತ್ರದಾಗ ಅಂತ ಹೇಳಿದಂತ ಶಾಸಕರನ್ನ ಯಾವ ನೈತಿಕ ಮೇಲೆ ನೀವು ಅವ್ರನ್ನ ರಕ್ಷಣೆ ಕೆಲಸವನ್ನು ಮಾಡ್ತೀರಿ ಇವತ್ತು ಆದರ ದಯವಿಟ್ಟು ನಿಮ್ ಗೌರವ ಉಳಿಬೇಕಂತಂದ್ರ ತಕ್ಷಣ ಬನ್ಸಂತ ಕೆಲಸವನ್ನ ಮಾಡ್ರಿ ಇಲ್ಲಾಂದ್ರೆ ಇವ್ರ ಲಕ್ಷಣ ನೋಡಿದ್ರ ಯಾರು ಬಂದ ಕೆಲಸ ಆಗಂಗ್ಲಾ ಬನ್ಸಲು ಬನ್ಸಲ್ಲ ನಾವು ಏನು ಹೋರಾಟ ಮಾಡಕ್ ಮಾಡ್ತೀವಿ ಬಂದ್ ಜನರೇ ದಂಗೆ ಇದ್ರು ದಲಿತರು ಎಸ್ ಸಿ ಎಸ್ ಟಿಗಳು ಬ್ಯಾಂಕು ದಂಗೆ ಇದ್ರು ಅಂತಂದ್ರ ಯಾರು ಬಂದ್ರು ರಕ್ಷಣೆ ಮಾಡಕ್ ಆಗಲ್ಲ ಅಂತ ಸನ್ನಿವೇಶ ಹೋಗೋದು ಬೇಡ ದಯವಿಟ್ಟು ಯಾರ ಆರೋಪಿಗಳು ಅಂದ್ರ ಅವರು ಇನ್ಚಾರ್ಜ್ ಅವ್ರಿಗೂ ನಾನ್ ಮಾತಾಡಿದ್ದೇವೆ ನೋಡ್ರಿ ದಯವಿಟ್ಟು ನಾವೆಲ್ಲರೂ ಒಂದ್ ನೋಡ್ರಿ ಶಿಶು ಪಾದಯಾತ್ರೆ ಮುಗಿಸ್ ಬಂದ ತಕ್ಷಣ ಇನ್ನೊಂದು ಈ ಇವತ್ತು ಆ ಪಾದಯಾತ್ರೆಯಲ್ಲಿ ಎಲ್ಲಾ ಕಾರ್ಯಕರ್ತರು ಬಹಳ ದೋಷದ ಭಾಗವಹಿಸಿದ್ರು ಮತ್ತೆ ನಮ್ಮ ಹತ್ರ ಅಂದ್ರೆ ಪಕ್ಷದ ಕಾರ್ಯಕರ್ತರು ನರ್ವಸ್ ಆಗಂತ ಕೆಲಸ ಆಗ್ತದೆ ಇದ್ರ ಎಫೆಕ್ಟ್ ಬರುವಮತ್ತ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಮೇಲೆ ಆಗ್ತದೆ ಅದಕ್ಕೋಸ್ಕರ ದಯವಿಟ್ಟು ದಯವಿಟ್ಟು ಎಲ್ಲರನ್ನ ಕರೆಸಿ ಮಾತಾಡ್ಬೇಕು ತಾವು ಮಾತಾಡಿ ಶಿಸ್ತು ಎಲ್ಲ ಯಾರಿಗೇ ಆಗಲಿ ದೊಡ್ಡ ಆದೇಶ ಕೊಟ್ಟಾಗ ಮಾತ್ರ ಅನುಕೂಲ ಆಗ್ತದೆ ನಾಲ್ಕು ಗೋಡೆ ಮಧ್ಯದಲ್ಲಿ ಮಾತಾಡಿದ್ರೆ ಕೆಲವೊಂದು ನಮ್ಮ ಲೀಡರ್ಸ್ ಸಭೆ ಕರೆದಂತ ಸಂದರ್ಭದಲ್ಲಿ ನಾಲ್ಕು ಗೋಡೆ ಮಧ್ಯದಲ್ಲಿ ಏನೇ ಪಕ್ಷದ ಆತರ ಭಿನ್ನಾಭಿಪ್ರಾಯ ಇದ್ರು ನಾಲ್ಕು ಗೋಡೆ ಮಧ್ಯದಲ್ಲಿ ಚರ್ಚೆ ಮಾಡಬೇಕು ನಾವ್ ಯಾರು ಆ ಕೆಲಸ ಮಾಡಂಗ್ಲಾ ಹನ್ನೆಡ್ದು ಅಂತ ಹೇಳ್ತೀವಿ ನಾವ್ ಏನಿದ್ರು ನಿಮ್ಗೆ ಕಂಡಾಗ ಹೆದ್ರಿಗೆ ಚರ್ಚೆ ಮಾಡ್ತೇವೆ ಅದರಿಂದ ಸಾಮಾನ್ಯ ಕಾರ್ಯಕರ್ತರಿಗೆ ಬಹಳ ಎಫೆಕ್ಟ್ ಆಗ್ತದೆ ಯಾಕಂದ್ರೆ ನಾವು ಭಾಷಣದಲ್ಲಿ ಹೇಳ್ತೇವೆ ನಾವು ಪಕ್ಷ ಸುಸ್ತಿರ ಪಕ್ಷ ಅಂತ ಹೇಳಿ ಈ ತರ ದುರ್ವರ್ತನೆ ನಡೆದಾಗ ಶಿಸ್ತಿಯಲ್ಲಿ ಉಳಿತಾಯ ಅಂದ್ರೆ ಬರೀ ಸಾಮಾನ್ಯ ಕಾರ್ಯಕರ್ತರಿಗೆ ಶಿಸ್ತಾ ದೊಡ್ಡ ದೊಡ್ಡವರಿಗೆ ಗಳಿಗೆ ಯಾವ ಶಿಸ್ತು ಇಲ್ಲ ಶಿಸ್ತು ಎಲ್ಲರಿಗೂ ಒಂದು ಸಾಮಾನ್ಯ ಅದೇ ಕಾಂಗ್ರೆಸ್ ಅಲ್ಲಿ ನಮ್ಗಿಂತ ಹೆಚ್ಚಿನ ಒಂದು ಭಿನ್ನಾಭಿಪ್ರಾಯ ಇದೆ ಆ ಭಿನ್ನಾಭಿಪ್ರಾಯ ಅವ್ರು ತೋರ್ಕೊಡಂಗಿಲ್ಲ ಬಹಿರಂಗ ತೋರ್ಕೊಡಂಗಿಲ್ಲ ಬಹಿರಂಗ ತೋರ್ಬೊಟ್ಟು ಅವ್ರು ಹೈಕಮಾಂಡ್ ಹಂಚಿಕೆ ಇದೆ ನಮ್ಮವ್ರಿಗೆ ಅದ್ರ ಹೈಕಮಾಂಡ್ ಇದಕ್ಕೆ ಬಹಳ ಎಲ್ಲರಿಗೂ ಆರಿ ಹೋಗಂತ ಕನ್ಸಾಗಿದೆ ಆ ತರ ಆಗ್ಬಾರ್ದು ಇದು ಒಳ್ಳೆ ಪಕ್ಷದ ಹಿತ ಒಳ್ಳೆಯದಲ್ಲ ಯಾರು ತಪ್ಪು ಮಾಡ್ತಾರೆ ಅವರಿಗೆ ಮತ್ತೆ ಹೈಕಮಾಂಡು ನಿಮ್ದು ಬುದ್ಧಿ ಹೇಳಂತ ರಾಜ್ಯ ನಾಯಕರನ್ನು ಬಿಟ್ಟು ರಾಜ್ಯ ಸರ್ ಕಬಡ್ಡಿ ತಂಡದಲ್ಲಿದ್ದೀವಿ ವಾಲಿಬಾಲ್ ತಂಡದಲ್ಲಿ ಅಂದರೆ ಯಾರು ಕ್ಯಾಪ್ಟನ್ ನಾಯಕ ನಾಯಕತ್ವ ಹೋಗ್ಬೇಕಂತ ಇಲ್ಲಾ ಇರ್ತಾರೆ ಈಗ ನಾವು ವೈಯಕ್ತಿಕ ಉದ್ಕೊಂತ ಇಲ್ಲ ನಾವು ಪಕ್ಷದ ಒಂದು ಪಕ್ಷದಾಗಿದ್ದ ಮಾಡಿ ಪಕ್ಷದಿಂದ ಇದೆ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರ ಬಗ್ಗೆ ಅವ್ರಿಗೆ ಏನಾರ ಅಪಸ್ವರ ಇತ್ತು ಏನಿಂತ ಹೈಕಮಾಂಡ್ ಹೋಗಿ ಕುಂತು ಮಾತಾಡಲಿ ಅಲ್ಲಿ ಬಗ್ಗೆ ಶ್ ಬರೋಂಥ ಕೆಲಸವನ್ನು ಮಾಡಲಿ ಇಲ್ಲಿ ಬೇರೆ ಬೇರೆ ನಾವೆಲ್ಲರೂ ಮಾತಾಡೋದ್ರೆ ಅಂತಂದ್ರೆ ಸಾಮಾನ್ಯ ಕಾರ್ಯಕರ್ತರಿಗೆ ಭಾಳ ಹೊಡೆತಗೊಳ್ಳೋಂಥ ಕೆಲಸ ಆಗ್ತದೆ ಅವ್ರ ಮನಸ್ಸಿಗೆ ನೋವಾಗಂಥ ಕೆಲಸ ಆಗ್ತದೆ ನಾವು ಅಧಿಕಾರಕ್ಕೋಸ್ಕರ ನಾವು ಗುದ್ದಾಡ್ತೀವಿ ಆ ಸಾಮಾನ್ಯ ಕಾರ್ಯಕರ್ತರು ನಮ್ಮನ್ನ ಅಧಿಕಾರ ಕೂದಬೇಕಂತ ಅವ್ರು ಗುದ್ದಾಡ್ತಾರೆ ಅವ್ರಿಗೇನು ಅಧಿಕಾರ ಆಶೇನೆ ಇರಲಿಲ್ಲ ಅಂಥವ್ರು ನಮಗೋಸ್ಕರ ನಮಗೆ ಬೆಳಗ್ಸೋದಕ್ಕೆ ಅವ್ರ ಮನಸ್ಸಿಗೆ ನೋವಾದಂಥ ಕೆಲಸ ಆಗ್ತದೆ ದಯವಿಟ್ಟು ನಾನು ಎಲ್ಲರಿಗೂ ನಾನು ರಿಕ್ವೆಸ್ಟ್ ಮಾಡಿದ್ದೆ ನಾನು ಅವ್ರಿಗೆ ವಯಸ್ಸಲ್ಲಿ ಎಲ್ಲರಿಗೆ ನಾನು ಚಿಕ್ಕ ಚಿಕ್ಕವನ್ನಿದ್ದರೂ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಂತೀವಿ ದಯವಿಟ್ಟು ಇವೆಲ್ಲ ಬಂಡಾಯನ ಬಿಟ್ಟು ಒಂದಾಗಂಥ ಕೆಲಸ ಮಾಡೋಣ ಇವತ್ತು ಈ ಬಂಡಾಯ ಇದ್ದಕ್ಕೆ ನಾವು ನೂರ ಮೂವತ್ತೂರ ಇಪ್ಪತ್ತಿದ್ದವರು ಇವತ್ತು ಅರವತ್ತು ಒಂಬತ್ತು ಬಂದಿದೆ ಅರವತ್ತಾರಕ್ಕೆ ನಾವು ಬಂದಿದ್ದೇವೆ ಹೀಗೆ ಓದಿವಂತಂದರೆ ಮತ್ತು ನಮ್ಗೆ ಕಷ್ಟ ಆಗ್ತದೆ ಪಕ್ಷ ಸಂಘಟನೆ ಮಾಡೋಂಥ ಕೆಲಸ ಮಾಡಬೇಕು ಪಕ್ಷದ ಒಂದು ಜಾತಿಗೋಸ್ಕರ ಎಲ್ಲರೂ ಒಂದಾಗಿ ಹೋರಾಟ ಮಾಡಿದ ಮಾತ್ರ ಮುಂದಿನ ಅಧಿಕಾರ ಸಿಗ ನಾನು ಪಾದಯಾತ್ರೆ ಬೇಡ ನಂತರ

ಆ ಪಕ್ಷದವರು ಏನು ತಗೊಂತಾರೆ ನೋಡಿ ನಾವು ಮೊನ್ನೆ ಯೋಗೇಶ್ ಅವರು ಮಾತಾಡಿದ್ದೇವೆ ಅವರು ಸಹಜವಾಗಿ ಅವ್ರ ರಾಜಕೀಯದ ಜೀವನದ ಅಸ್ತಿತ್ವದ ಪ್ರಶ್ನೆ ಇದೆ ಅವರು ರಿಕ್ವೆಸ್ಟ್ ಮಾಡ್ಕೊಂತಿದ್ದಾರೆ ಕುಮಾರಣ್ಣವರಿಗೆ ನನಗೆ ಕೊಡ್ರಿ ಈ ಒಳ್ಳೆ ವಾತಾವರಣ ಗೆಲ್ತು ಅಂತೇಳಿ ಕುಮಾರಣ್ಣವರು ಹೇಳಿದ್ದಾರೆ ಇಲ್ಲ ಹೈಕಮಾಂಡ್ ಕೂಡ ಚರ್ಚೆ ಮಾಡಿ ಇನ್ನೂ ಯಾಕೆ ಎಲೆಕ್ಷನ್ ಅನೌನ್ಸ್ ಆಗಿಲ್ಲ ಅದ್ರ ಬಗ್ಗೆ ನಾವು ಏನು ತೀರ್ಮಾನ ಮಾಡಿಲ್ಲ ಎನ್ ಡಿ ಎ ಅಭ್ಯರ್ಥಿನೇ ನಾವು ಗೆಲ್ಸಂಬರೋಂಥ ಕೆಲಸ ನಾವು ಮಾಡ್ತೀವಿ ಎಲ್ಲರಿಗೂ ಒಳ್ಳೆ ತೀರ್ಮಾನತು ಅಂತ ಕುಮಾರಣ್ಣವರು ಹೇಳಿದ್ದಾರೆ ಆದಷ್ಟು ಸುಖ ಅಂತ ಕಾಣ್ತ ಕೆಲಸ